ವಾಣಿ ಮೇಡಮ್ ಅವರೇ, ನಟರಾಜ್ ಸರ್ ಅವರೇ ಹಾಗೂ ಅವರ ಶ್ರೀಮತಿ ಸುಜಾತಮ್ಮ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಎಲ್ಲ ಗಣ್ಯರೇ, ಚನ್ನಕೃಷ್ಣಪ್ಪ ಸರು ನನಗೆ ನಾನು ಸ್ಕೂಲಲ್ಲಿ ಓದುವಾಗ ನನಗೆ ಶಿಕ್ಷಕರಾಗಿದ್ರು. ಅವ್ರು ಹೇಗೆ ಕಾಣಿಸ್ತಾ ಇದ್ರು ಅಂತಂದ್ರೆ ಆಗ ಬಹಳ ಶಿಸ್ತು, ಬಹಳ ಕೋಪಿಷ್ಟ.
ನಮಸ್ತೆ
ಅಂಬೇಡ್ಕರ್ ಭವನ ಹೊಸನಗರದಲ್ಲಿ ನುಡಿನಮನ ಸೂಚಕ ಬಂದಿದೆ. ಹೇಳಿದ್ರು.
ಸರ್. ಇವತ್ತು ನಾವು ಕರ್ನಾಟಕ ಸಮತಾ ಸೈನಿಕ ದಳ ಹಾಗೂ ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಎಲ್ಲರೂ ಸೇರಿ ಇವತ್ತು ಬಿ ಚೆನ್ನಕೃಷ್ಣಪ್ಪ ಅವರು ಕಳೆದ ತಿಂಗಳು ಏಪ್ರಿಲ್ ಮೂವತ್ತನೇ ತಾರೀಕು ಮರಣ ಹೊಂದಿದ್ರು ಆಕ್ಸಿಡೆಂಟ್ ಅಲ್ಲಿ. ಅವರ ಒಂದು ನುಡಿ ನಮನ ಕಾರ್ಯಕ್ರಮ ಇವತ್ತು ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದೀವಿ. ಇವತ್ತು ಎಲ್ಲಾ ರಾಜ್ಯದ ದಲಿತ ಸಂಘಟನೆಗಳ ನಾಯಕರುಗಳು ಸೇರಿದ್ರು. ಇವತ್ತು ನಮ್ಗೆ ಒಂದು ದೊಡ್ಡ ಒಂದು ಬಂಡೆಯನ್ನ ನಾವು ಕಳ್ಕೊಂಡಿದ್ದೀವಿ. ಇವತ್ತು ತುಂಬಾ ನಮ್ಗೆಲ್ರಿಗೂ, ಇಡೀ ರಾಜ್ಯದ ಎಲ್ಲಾ ದಲಿತ ನಾಯಕರುಗಳಿಗೂ ನಮ್ಗೆ ತುಂಬಾ ದುಃಖ ಆಗಿದೆ. ಇವತ್ತು ದಲಿತರ ಪರವಾಗಿ ಹೋರಾಟ ಮಾಡಿದಂತ ತುಂಬಾ ಸೀನಿಯರ್ ನಾಯಕ ಇವರು. ಕಾಳ ಸಮುದಾಯದ ಬಗ್ಗೆ ಕಾಳಜಿ ಇದ್ದಂತವ್ರು, ಬಾಬಾ ಸಾಹೇಬ್ರ ಬಗ್ಗೆ ಎಲ್ಲೂ ಕಮಿಟ್ಮೆಂಟ್ ಆಗದೆ ಇರೋಂತ ವ್ಯಕ್ತಿ ಇವತ್ತು ಆಕ್ಸಿಡೆಂಟ್ ಅಲ್ಲಿ ಇವತ್ತು ದಿವಂಗತ ದಿವಂಗತ ಆಗಿದ್ದಾರೆ. ಅವ್ರ ಬಗ್ಗೆ ನಮ್ಗೆ ತುಂಬಾ ದುಃಖ ಆಗಿದೆ. ಇವತ್ತು ಏನ್ ಇವತ್ತು ನುಡಿ ನಮನ ಕಾರ್ಯಕ್ರಮ ಆಯ್ತು, ಇದ್ರಲ್ಲಿ ಎಲ್ಲಾ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಸಮ ಇಡೀ ಸರ್ಕಾರ ಇವತ್ತು ಪಾಲ್ಗೊಂಡಿತ್ತು. ನಮ್ಗೆ ಎಷ್ಟೇ ಧೈರ್ಯ ಕೊಟ್ರು ಇವತ್ತು ಒಬ್ಬ ನಾಯಕನ ನಾವು ಕಳ್ಕೊಂಡಿದೀವಲ್ಲ ಅಂತೇಳಿ ನಮ್ಗೆ ತುಂಬಾ ದುಃಖ ಆಗ್ತಾ ಇದೆ. ಅದ್ರಲ್ಲೂ ಇವತ್ತು ಬಡವ್ರ ಪರವಾಗಿ ಆಗಿರ್ಬೋದು, ಶೋಷಿತರ ಪರವಾಗಿ ಮತ್ತು ಇಲಾಖೆಯಲ್ಲಿ ತುಂಬಾ ಶೋಷಣೆಗೆ ಒಳಪಟ್ಟವ್ರ ಬಗ್ಗೆ ತುಂಬಾ ಎಚ್ಚೆತ್ಕೊಂಡು ಕೆಲಸ ಮಾಡ್ತಾ ಇದ್ರು. ಆ ಇಲಾಖೆಗೂ ಸಹ ತುಂಬಾ ಅಪಾರವಾದ ಒಂದು ನಷ್ಟ ಆಗೈತೆ. ಅವ್ರು ಇಲ್ದೇ ಇರೋದ್ರಿಂದ ಬಡವ್ರ ಪರವಾಗಿ ನ್ಯಾಯ ಕೊಡಿಸ್ತ ಕೊಡಿಸ್ತಂತ ವ್ಯಕ್ತಿಯವರು ಇವತ್ತು ನಮ್ ಜೊತೆಲಿಲ್ಲ. ಆದ್ರೂ ಅವ್ರು ಮಾಡಿದಂತ ಕೆಲಸ ಕಾರ್ಯಗಳು, ಅವ್ರು ಮಾಡಿದಂತ ಸಾಧನೆಗಳು ನಮ್ ಜೊತೆ ಉಳ್ಕೊಂಡಿದ್ದೆ. ಇನ್ ಮುಂದೆ ಅವ್ರು ಏನ್ ಮಾಡಿದಾರೆ ಅದನ್ನ ನಾವು ಉಳಿಸ್ಕೊಳ್ಳೋದಿಕ್ಕೆ ನಾವು ಸತತವಾಗಿ ನಾವು ಪ್ರಯತ್ನ ಪಡ್ತೀವಿ ಸರ್.
ಅವರ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆ ಈ ಸರ್ಕಾರಿ ಕೆಲಸ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಾಯಂ ಕೆಲಸ ಸಿಗ್ಬೇಕು ಅಂತ ಎಲ್ಲ ನೀವೆಲ್ಲ ಮಾತಾಡಿದ್ದೀರ. ಅದ್ರ ಬಗ್ಗೆ ತಾವು ಧ್ವನಿ
ಸರ್, ನಾವು ಈಗೇನು ಅವ್ರಿಗೆ ಅನ್ಯಾಯ ಆಗಿದೆ, ಇಡೀ ಸಮು ಸಮುದಾಯಕ್ಕೆ ಬೇಕಾಗಿರೋಂತ ವ್ಯಕ್ತಿ ನಾವು ಕಳ್ಕೊಂಡಿದ್ದೀವಿ. ಅವ್ರ ಕುಟುಂಬನೂ ಕುಟುಂಬನೂ ತಬ್ಲಿ ಆಗಿದೆ. ಅವ್ರ ಮನೆಯಲ್ಲಿ ಎಲ್ಲ ಸಣ್ಣ ಸಣ್ಣ ಮಕ್ಳು ಇರೋದ್ರಿಂದ ಅವ್ರಿಗೆ ತುಂಬಾ ಅನ್ಯಾಯ ಆಗಿದೆ. ಅವ್ರ ಹೆಂಡತಿನೂ ಸಹ ಎಲ್ಲಿ ಸಮಾಜದ ಒಂದು ವಾತಾವರಣನೇ ಅವ್ರಿಗೆ ಗೊತ್ತಿಲ್ಲ. ಇವತ್ತು ಅವರು ತಬ್ಲಿ ಆಗಿದ್ದಾರೆ, ಮಕ್ಳು ಓದಿದ್ದಾರೆ. ಅವ್ರಿಗೆ ಸರ್ಕಾರ ಇವತ್ತು ಅವ್ರಿಗೊಂದ್ ಕೆಲ್ಸ ಕೊಡ್ಬೇಕು, ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡ್ಬೇಕು ಅಂತೇಳಿ ಎಲ್ಲಾ ದಲಿತ ನಾಯಕರುಗಳ ಒಂದೇ ಒಂದು ಒಕ್ಕೊರಳಿದಿಂದ ಅವರು ಎಲ್ರೂ ಒಂದೇ ಧ್ವನಿಯಲ್ಲಿ ಮಾತಾಡ್ತಾ ಇದ್ದಾರೆ ಸರ್.
ನೀವು ಬಹಳಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರಿ. ನೀವು ಗಮನಿಸ್ಕೊಂಡಿರ್ತಾರೆ. ನುಡಿನಮನ ಅಂತ ಒಂದು ಪುಷ್ಪನಮನ ಒಂದು ನಾಲ್ಕು ಹಾಡು ಸಾಂತ್ವನ ಸಲ್ಲಿಸಿ ಹೋಗಿದ್ದಾರೆ. ನೋಡಿ, ಒಂದು ಒಕ್ಕಟ್ಟಿನ ಪ್ರದರ್ಶನ, ಒಂದು ಆರ್ಥಿಕ ಸಹಾಯವಾಗಿ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದೀರಾ, ಅದು ಬಹಳ ಅಪ್ರಿಷಿಯೇಟ್ ಮಾಡೋದು ಅಂತ ವಿಷಯ.
ಹ್ಮ್
ಸರ್ಕಾರದಿಂದ ಇನ್ನೂ ಹೆಚ್ಚಿನ ಸೌಲಭ್ಯಗಳು ಬರ್ತಾರೆ, ತಾವೇನಾದ್ರೂ ಹೋರಾಟ ಸ್ವಲ್ಪ ಧ್ವನಿ ಎತ್ತೋ ಥರ ಏನಾದ್ರು ಮಾಡಿದ್ದೀರಾ?
ಹ್ಮ್ ಸರ್, ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ. ನಾವು ಇಷ್ಟಕ್ಕೆ ನಿಲ್ಸಲ್ಲ, ಅವ್ರಿಗೆ ನ್ಯಾಯ ಸಿಗೋವರೆಗೂ ನಾವು ಈ ಹೋರಾಟನ ನಾವು ಮಾಡ್ತೀವಿ. ಮತ್ತೆ ಏನ್ ಇವತ್ತು ಆಕ್ಸಿಡೆಂಟ್ ಆಗಿದೆ, ನಮ್ಗೆಲ್ರಿಗೂ ಅನುಮಾನ ಇದೆ, ಅದು ನಿಜವಾದ ಆಕ್ಸಿಡೆಂಟ್ ಅಲ್ಲ. ಅದು ಆಕ್ಸಿಡೆಂಟ್ ಆಗಿದ್ರೆ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ಎಷ್ಟೇ ಸ್ಪೀಡ್ ಅಲ್ಲಿ ಇದ್ರು ಕಾರನ್ನ ಒಂದು ಡೋರ್ ಆದ್ರೂ ಓಪನ್ ಆಗ್ಬೇಕಾಗಿತ್ತು, ಕಾರಲ್ಲಿ ಇದ್ದಂತವ್ರಿಗೂ ಅಪಘಾತ ಆಗ್ಬೇಕಾಗಿತ್ತು. ಅದು ಉದ್ದೇಶಪೂರ್ವಕವಾಗಿ ಒಬ್ರೇ ಒಬ್ರಿಗೆ ಅಪಘಾತ ಆಗಿದೆ, ಒಬ್ರೇ ಸ್ಪಾಟ್ ಅಲ್ಲೇ ಅಸುನೀಗಿದ್ದಾರೆ ಅಂದ್ರೆ ನಮ್ಗೆ ತುಂಬಾ ಡೌಟ್ ಇದೆ, ಅದು ಅನುಮಾನನೂ ಇದೆ. ಅದ್ರ ಬಗ್ಗೆ ಸರ್ಕಾರ ತನಿಖೆ ಮಾಡ್ಬೇಕು, ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು, ನಮ್ಮೆಲ್ಲ ದಲಿತ ಸಂಘಟನೆಗಳಿಗೂ ನ್ಯಾಯ ಸಿಗ್ಬೇಕು ಅಂತ ಹೇಳಿ ನಾವು
ಇದು ಲೀಗಲ್ ಆಗಿ ಏನಾದ್ರು ಕೇಸ್ ಹಾಕಿದ್ರೆ?
ಹ್ಞೂ ಸರ್, ಸರ್ಕಾರಕ್ಕೆ ಕಂಪ್ಲೇಂಟ್ ಇಲಾ ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಮ್ಗೆ ಪರಿಹಾರ ಅಲ್ಲ ಮುಖ್ಯ, ವ್ಯಕ್ತಿಗೆ ನ್ಯಾಯ ಸಿಗ್ಬೇಕು, ತನಿಖೆ ಆಗ್ಬೇಕು ಸರ್.
ಮೇಡಮ್, ವ್ಯಕ್ತಿಗೆ ನ್ಯಾಯನ ಮತ್ತೆ ಅವ್ರ ಕುಟುಂಬಕ್ಕೆ ಪರಿಹಾರ.
ಪರಿಹಾರ ಸಿಗ್ಬೇಕು. ಡೌಟ್ ಇದೆ ಸರ್ ನಮ್ಗೆ, ಯಾಕೆ ಈ ತರ ಆಯ್ತು ಅಂತ.
ಅವ್ರ ಮಕ್ಕಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಪರ್ಮನೆಂಟ್ ಕೆಲಸ ತಾವೆಲ್ಲ ಹೋರಾಟ ಮಾಡಿ ಒಂದು ಭವ್ಯ.
ಕೆಲಸ ಸಿಗ್ ಮಾಡ್ತಾ ಇದ್ದೀವಿ ಸರ್.